ಫಸ್ಟ್ ನಾನು ಹೋಗಿದ್ರಿಂದ ನನಗೆ ಸಖತ್ ಕಾನ್ಫಿಡೆನ್ಸ್ ಇತ್ತು ಹೋದಾಗ. ಅಂದರೆ ಲಾಸ್ಟು ಕೂಡ ನಾನೇ ಬರ್ತೀನಿ, ಅಂದರೆ ಟಾಪ್ ಫೈವ್ ಅಲ್ಲಿ ಅಟ್ಲೀಸ್ಟ್ ಇರ್ತೀನಿ, ಟಾಪ್ ತ್ರೀ ಅಲ್ದಿದ್ರು ಟಾಪ್ ಫೈವ್ ಅಲ್ಲಿ ಇರ್ತೀನಿ, because there was a you know ತುಂಬ ಸ್ಟ್ರಾಂಗ್ ಕಾಂಪಿಟೇಷನ್ ಇತ್ತು. ಬಟ್ ಗೊತ್ತಾಗಲ್ಲ, ಅಂದರೆ ನನಗೂ ಶಾಕ್ ಆಯಿತು ನಾನು ಎಲಿಮಿನೇಟ್ ಆದಾಗ. ಬಟ್ it's okay, ಅಂದರೆ ಜನದ ಡಿಸಿಷನ್ ಅದು. ಅವ್ರೇನೋ ಬೇರೆಯವರಲ್ಲಿ ಬೇರೆ ಏನೋ ನೋಡಿರ್ತಾರೆ, ನನ್ನಲ್ಲೇನೋ ಕಡಿಮೆ ನೋಡಿರ್ತಾರೆ. I believe it's all on voting ಅಂತ. ಆ್ಯಂಡ್ ಆಲ್ಸೋ ನನ್ಗನ್ಸ್ತು, ಓಕೆ, ಆ ಟಾಪ್ ಸಿಕ್ಸಲ್ಲಿ <laughs> ನನಗಿಂತ ಕಡಿಮೆ ಏನು ಮಾಡದೇ ಇರೋರು ಕೂಡ ಒಂದಿಬ್ರು ಮೂರು ಜನ ಇದ್ರು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಏನು ಇದಿಲ್ಲ ಅಂತ ಅನಿಸ್ತು ನನಗೆ. But still I wanted to be there and ನನಗೆ ಆ ಕಾನ್ಫಿಡೆನ್ಸು ಇತ್ತು, ನಾನು ಸಂಗೀತ ಟಾಪ್ ಫೈವಲ್ಲಿ ಇರ್ತೀವಿ ಅಂತ.
ಫೈವ್ ಇರ್ತಾರೆ.
ನೋ ನೋ ಪ್ರಾಬಬ್ಲಿ ನನಗೆ ಗೇಮ್ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ತ್ರೀ ಫೋರ್ ವೀಕ್ಸ್ ಇನಿಷಿಯಲಿ ನನಗೆ ಬೇಕಾಯಿತು, because ನನಗೆ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಏನು ಅಂತ.
ಹ್ಮ್ ಹ್ಮ್
I am not a sports person. Task ಇಂಪಾರ್ಟೆಂಟಾ ಇಲ್ಲಿ, ಎಲ್ಲರ ಜೊತೆ ಕಾಣಿಸ್ಕೊಳ್ಳೋದು ಇಂಪಾರ್ಟೆಂಟಾ, ಎಲ್ಲರ ಜೊತೆನೂ ಚಿಲ್ ಮಾಡಬೇಕಾ ಇಲ್ಲಿ, ಎಲ್ಲರ ಜೊತೆನೂ ಮಾತಾಡಬೇಕಾ, ಎಲ್ಲರೂ ಇಂಪ್ರೆಸ್ ಮಾಡಬೇಕಾ ಅನ್ನೋದು ನನಗೆ ಅರ್ಥ ಆಗ್ತಾ ಇರಲಿಲ್ಲ.
yeah.
ಸೊ ಸ್ಟಾರ್ಟಿಂಗಲ್ಲಿ ನನಗೊಂದು ಯಾರ ಜೊತೆ ವೈಬ್ ಆಗುತ್ತೋ ಅವ್ರ ಜೊತೆ ಮಾತ್ರ ಇರ್ತೀನಿ, ಅಥವಾ ಅವ್ರ ಜೊತೆ ನನ್ನ ಶೇ ನನ್ನ ಕಷ್ಟಗಳನ್ನ ಸುಖಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ.
ಹ್ಮ್. ಯಾ.
ಸೊ ಅಲ್ಲಿ ಇಲ್ಲಿ ಹೇಗೆ ಅಂದರೆ ಎಲ್ಲರ ಜೊತೆ ಕಾಣಿಸ್ಕೋಬೇಕು, ನಿಮಗೆ ಅಲ್ಲಿ ಮಾತಾಡಬೇಕೋ ಬಿಡ್ ಬೇಡವೋ, but you have to raise a point there. ಯಾವುದೋ ಒಂದು ಜಗಳದಲ್ಲಿ ನೀವು ಬೇಕೋ ಬೇಡವೋ ಮೂಗು ತೂರಿಸ್ಲೇಬೇಕು, you have to take a stand.
ಹ್ಮ್.
ಅದೆಲ್ಲ ನನಗೆ ಸ್ವಲ್ಪ I was I am not like that. ಅಂದರೆ ಆಚೆ ಕಡೆ ಕೂಡ ನನಗೆ ಯಾರಾದರೂ ಜೋರಾಗಿ ಮಾತಾಡ್ತಾ ಇದ್ರೆ ಅಥವಾ ಏನೋ ಜಗಳ ಆಡ್ತಿದ್ರೆ ನನ್ನ ನನ್ನ ಪಾಯಿಂಟ್ ಇಲ್ಲ ಅಂದರೆ I stay back, ಅಂದರೆ ಇಲ್ಲ ನನ್ನ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಯಾ.
ಬಟ್ ಅಲ್ಲಿ ನನಗೆ ಗೇಮ್ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ದಿನಗಳು ಬೇಕಾಯಿತು. ಸೊ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ರಿಂದ ಅದು ಪ್ರಾಬಬ್ಲಿ ಡ್ರಾಬ್ಯಾಕ್ ಆಗಿರಬಹುದು ಅಂತ ಅನ್ಸುತ್ತೆ ನನಗೆ.